ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನೋಡ್ರಿ, ಇವತ್ತು ಮನೆ ಒಳಗೆ ಒಳಕಲ್ ಪೂಜೆ ಐತಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಇನ್ವಿಟೇಷನ್ ಕಾರ್ಡ್ ಪೂಜೆ ಮಾಡೋದನ್ನು ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ನೋಡ್ರಿ, ಒಳಕಲ್ ಪೂಜೆ ಐತಿ. ಅದಕ್ಕಾಗಿ ನಾವು ಏನೆಲ್ಲ ತಯಾರಿ ಮಾಡ್ತೀವಿ ಇವತ್ತಿನ ದಿನ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಇವತ್ತು ಒಳಕಲ್ ಪೂಜೆ ಐತಿ ಅಂತ ಹೇಳಿ ನಾನು ಬೆಳಗ್ಗೆ ನಮ್ಮ ಮನೆಯಿಂದ ಜಲ್ದಿನೇ ಬಂದೀನಿ. 6 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ಸ್ನಾನ ಮುಗಿಸ್ಕೊಂಡು ಇವಾಗ ನಮ್ಮ ಮಾಮಿಯವ್ರ ಮನೆಗೆ ಬಂದೀನಿ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ಮರಕ್ಕೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತಾಳ ಜ್ಯೋತಿ. ಬ್ಲೌಸ್ ಪೀಸಿಂದ ಆಮೇಲೆ ಸೈಡ್ ಎಲ್ಲ ಲೇಸ್ ಹಚ್ಚಿ, ಒಳಕಲ್ ಪೂಜೆ ಮಾಡುವಾಗ ಈ ಮರ ಬೇಕಾಗ್ತದ್ರಿ. ಅದನ್ನೆಲ್ಲ ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ ನಾನು. ಅದಕ್ಕಂಥೇಳಿ ಮರಕ್ಕೂ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತಾಳ. ಜ್ಯೋತಿನೂ ಬಂದಾಳ. ಆಮೇಲೆ ವರ್ಷಕ್ಕಂತರೂ ಇಲ್ಲೇ ಅದಾರ್ರಿ. ಎಲ್ಲ ಅವ್ರ ಮನೆ ಎಲ್ಲ ಅಲ್ಲೇ ಅದಾವ. ಹಾಗಾಗಿ ವರ್ಷಕ್ಕ, ಜ್ಯೋತಿ ನಮ್ಮ ಮಾಮಿಯವ್ರ ಮನೆಗೆ ಬಂದಾರ ಆಲ್ರೆಡಿ. ನಾನು ಈಗ ಬಂದೆ. ಸೊ ಬಂದು ಆ ಜ್ಯೋತಿ ಏನು ಮಾಡಾಕತ್ತಿದ್ಲಲ್ಲ, ಅಕ್ಕಿಗೆ ಹೆಲ್ಪ್ ಅದು ಮಾಡಾಕತ್ತಿದ್ದೆ ನಾನು. ನಮ್ಮ ವರ್ಷಕ್ಕ ಏನೈತ್ಲ, ಹೊರಗಡೆ ರಂಗೋಲಿ ಹಾಕಾಕತ್ತಾಳ. ಮತ್ತು ನಾನು ಒಂದು ಶಾರ್ಟ್ ವಿಡಿಯೋ ಒಳಗೆ ಡೆಕೋರೇಷನ್ ಏನು ಮಾಡಿರ್ತೀವಲ್ಲ ಒಳಕಲ್ ಪೂಜೆಗೆ, ಅಲ್ಲಿ ಡಾಲ್ಸ್ ಅದು ಇಟ್ಟಿದ್ವಿ. ಅದನ್ನು ಸಾಕಷ್ಟು ಜನ ಇವನ್ನ ಎಲ್ಲಿ ತೊಗೊಂಬಂದಿರಿ ಅಂತ ಹೇಳಿ ಕೇಳಿದ್ರಿ. ಅದನ್ನು ನಾನು ಈ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಇಲ್ಲಿ ಹೊರಗಡೆ ವರ್ಷಕ್ಕೆ ರಂಗೋಲಿ ಹಾಕ್ಯಾಳ. ಈಗ ತುಳಸಿ ಕಟ್ಟಿ ಮುಂದದು ರಂಗೋಲಿ ಹಾಕಕತ್ತಾಳ. ಇನ್ನೇನು ಎಲ್ಲ ಜನನು ಬರ್ತಾರೆ, ಅದಕ್ಕೆ ಅಂತ ಹೇಳಿ ಡೆಕೋರೇಷನ್ ಅದು ಮಾಡೋದೈತಿ. ಸೊ ನಾವೆಲ್ಲರೂ ಜಲ್ದಿನೇ ಬಂದಿದ್ವಿ. ಫ್ರೆಂಡ್ಸ್ ನೋಡ್ರಿ, ನೀವು ಸಾಕಷ್ಟು ಜನ ಕೇಳಿದ್ರಲ್ಲ ಡಾಲ್ಸ್ ಎಲ್ಲಿ ಸಿಗ್ತಾವ ಅಂಥೇಳಿ. ಸೊ ನೋಡ್ರಿ, ಇವೇ ಡಾಲ್ಸ್ ನೋಡ್ರಿ. ನಮ್ಮ ರಿಲೇಟಿವ್ ಆಗ್ಬೇಕ್ರಿ, ಅವರ ಮನೆ ಒಳಗೆ ತೊಗೊಂಬಂದಾರ ಇವು. ಆಮೇಲೆ ರೆಂಟಿಗೂ ಕೊಡ್ತಾರಂತ ನೋಡ್ರಿ ಬಿಜಾಪುರ ಒಳಗೆ. ಸಾಕಷ್ಟು ಜನ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಲ್ಲಿ ನನಗೆ ಕೇಳ್ತಿದ್ರಿ, ಎಲ್ಲಿ ತೊಗೊಂಬಂದಿರಿ, ಎಲ್ಲಿ ತೊಗೊಂಬಂದಿರತ್ತ. ಸೊ ನನಗೂ ಇವತ್ತೇ ಗೊತ್ತಾಗಿದ್ದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಯಾರಿಗಾದರೂ ಈ ಒಂದು ಡಾಲ್ಸ್ ಎಲ್ಲ ರೆಂಟಿಗೆ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ನಾ ಅವ್ರಿಗೆ ಕೇಳಿ ಅವ್ರ ನಂಬರ್ ಆಗಿರ್ಬೋದು ಅಥವಾ ಅವ್ರ ಎಲ್ಲಿ ಐತ್ಲ ಅವ್ರ ಮನೆಯದು ಲೊಕೇಶನ್ ಅದು ಹಾಕಿರ್ತೀನಿ. ಅವ್ರಿಗೆ ಕೇಳಿ ಹ್ಞೂ ಅಂದ್ರೆ ನಾನು ಹಾಕಿರ್ತೀನಿ. ಸೊ ನೀವು ಬೇಕಂದ್ರೆ ಕಮೆಂಟ್ ಮಾಡಿರಿ ನನಗೆ. ನೋಡ್ಬೋದು ನೀವು, ಒಳಕಲ್ಲ ಆಮೇಲೆ ಗೊಂಬೆಗಳು ಎಲ್ಲನೂ ಅದಾವ. ಈಗ ಅವೆಲ್ಲ ಇಟ್ಟು ಒಂದಿಷ್ಟು ಡೆಕೋರೇಷನ್ ಮಾಡ್ತೀವಿ. ಇಲ್ಲಿ ಇವಾಗ ಅವು ಡೆಕೋರೇಷನ್ ಮಾಡೋ ಸಲುವಾಗಿ ಅವು ಹೂವಾದೇನು ತೊಗೊಂಬಂದಿವಲ್ಲ, ಅವನ್ನೆಲ್ಲನೂ ನಾವು ಬಿಡಿಸಿ ಇಟ್ಕೊಳಕತ್ತೀವಿ. ಎಲ್ಲ ಬಿಡಿಸಿ ಇಟ್ಕೊಂಡ್ರೆ ಒಮ್ಮೆ ಡೆಕೋರೇಷನ್ ಆಗ್ತದೆ ಅಂತ ಹೇಳಿ ವರ್ಷಕ್ಕ, ನಾನು, ಜ್ಯೋತಿ ಎಲ್ಲರೂ ಹಾಕಾಕತ್ತೀವಿ. ಸೊ ನೋಡಿರಿ, ಫೈನಲಿ ಈ ರೀತಿಯಾಗಿ ಡೆಕೋರೇಷನ್ ಮಾಡಾಕತ್ತೀವಿ. ಯಾವ ಥರ ತಿಳಿತದಲ್ಲ ಅಲ್ಲೇ ಅವಾಗಿಂದ ಅವಾಗೆ ಕ್ರಿಯೇಟ್ ಮಾಡಾಕತ್ತೀವಿ ಎಲ್ಲ ಡೆಕೋರೇಷನ್ ಅಂತ ಹೇಳ್ಬೋದು.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಈ ರೀತಿಯಾಗಿ ಡೆಕೋರೇಷನ್ ಮಾಡೀವಿ. ಕೆಳಗಡೆ ಗ್ರೀನ್ ಮ್ಯಾಟ್ ಹಾಕೈತಿ. ಆಮೇಲೆ ಡಾಲ್ಸ್ ಇಟ್ಟಿವಿ, ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ. ಮತ್ತು ಅವು ಸಂಕ್ರಾಂತಿ ಒಳಗೆ ಗಡ್ಗೆ ಅದು ತಂದಿದ್ದಿದ್ದು ಅವನು ಇಟ್ಟಿವೆಲ್ಲ. ಮತ್ತು ತೆಂಗಿನಕಾಯಿ ಒಂದು ಇಡೋದು ಬಾಕಿ ಐತಿ ನೋಡ್ರಿ ಚರ್ಗಿ ಒಳಗೆ, ಅದಕ್ಕೆ ರೆಡಿ ಮಾಡಕತ್ತಾರ. ತೆಂಗಿನಕಾಯಿಗೆಲ್ಲ ಅರ್ಶಿನ ಹಚ್ಚಿ ಕುಂಕುಮ ಅದು ಹಚ್ಚಾಕತ್ತಾರ ನೋಡ್ಬೋದು ನೀವು. ಸೊ ಡೆಕೋರೇಷನ್ ಅಂತೂ ಮಸ್ತ್ ಆಗೈತೆ ನೋಡ್ರಿ. ನೀವು ಕಮೆಂಟ್ ಮಾಡಿರಿ ಹೆಂಗಿತ್ತು ಅಂತ ಹೇಳಿ. ಮತ್ತು ಡಾಲ್ಸ್ ಹೇಳ್ದಲ್ಲ, ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾ ಅವ್ರಿಗೆ ಕೇಳಿ ಡೀಟೇಲ್ ಹೇಳ್ತೀನಿ ಎಲ್ಲನೂ. ಇಲ್ಲಿ ಒಳಗಡೆ ಎಲ್ಲ ಅಡ್ಗೆ ರೆಡಿನೂ ಮಾಡಾಕತ್ತಾರ. ಬೆಳಗ್ಗೆ ನೋಡ್ರಿ ಇದು 8 ಗಂಟೆಗದು ಹೋಳ್ಗೆ ಬೇರೆ ಅದು ಮಾಡ್ಬೇಕು, ಎಡೆ ಹಿಡಿಯಾಕದು. ಸೊ ಅದನ್ನು ಒಳಗಡೆ ಎಲ್ಲ ಅವ್ರು ಮಾಡಾಕತ್ತಾರ. ನಾವಿಲ್ಲಿ ಹೊರಗಡೆ ಡೆಕೋರೇಷನ್ ಮಾಡಾಕತ್ತೀವಿ. ಎಷ್ಟು ಚಂದ ಆಗೈತೆ ನೋಡ್ರಿ ಡೆಕೋರೇಷನ್ ಅದು ಎಲ್ಲ. ನೋಡ್ರಿ ಇವಾಗ ಅಲ್ಲಿ ಒಳಕಲ್ ಪೂಜೆ ಇದ್ದು ಸುಮ್ ಡೆಕೋರೇಷನ್ ಮಾಡಿ ಹೊರಗಡೆ ಅಲ್ಲಿ ಕಾಲಾಗ ಅಲ್ಲಿ ಒಳಕಲ್ ಪೂಜೆ ಅಲ್ಲಿ ಮಾಡತ್ತಿಲ್ಲ, ಇಲ್ಲಿ ಮಾಡ್ತಾರ. ಇಲ್ಲಿ ಡೆಕೋರೇಷನ್ ಮಾಡ್ಬೇಕು ಈಗ ಒಳಗೆ ಬೆಡ್ರೂಮ್ ಒಳಗೆ ಅಲ್ಲಿ ಸುಮ್ ಡೆಕೋರೇಷನ್ ಮಾಡೈತಿ. ಜ್ಯೋತಿ ಹೂವ ಹಾರ ಪೊಣ್ಸಾಕ.
ಬರಾಬ್ರಿ ಇಲ್ರಿ. ಆ ಡಬ್ಯಾಗ
ಈಗ ಇಲ್ಲಿ ಒಳಕಲ್ಲಿಟ್ಟು ಇಲ್ಲಿ ಒಂದ್ ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕು ನೋಡ್ರಿ. ಇದು ಹೊರಗೆ ಸುಮ್ಮ ಎಲ್ಲಾರು ಬಂದವ್ರು ನೋಡ್ತಾರ ಅಂತ ಡೆಕೋರೇಷನ್ ಮಾಡೈತಿ.
ಮಾಮ ತಗೊಂಬಂದಾರಲ್ರಿ ಕಿರಾಣಿ ಒಳಗ್ರಿ. ಕಿರಾಣಿ ತಗೊಂಬಂದಾರ ನೋಡ್ರಿ. ಇದು ಹಾಕ್ರಿ ಅಕ್ಕ.
ಮಹಾರಾಜರು ಅದು ಯಾರ್ದು ಎಲ್ಲಿ ತಂದ್ರೆ ಮಹಾರಾಜರು ಅದು
ವೇದ.
ಇವತ್ತು ಚೆನ್ನಾಗಿ ನೋಡ್ಕೆ.
ಇನ್ನೊಂದ್ ಸ್ವಲ್ಪ ಹಾಕುದೈತೇನ್ರಿ ಹೂವ ಅಲ್ಲಿ?
ಚಂದ ಐತಿ. ಬೇಡ ಬೇಡ, ಅಲ್ಲಿ ಒಂದು ಇಡ್ಲ ಮ್ಯಾಗ ಇಟ್ಬಿಡು.
ದಾರ ದಾರ ಕಾಣಕತ್ತದ. ಆ ಕಡೆಂದ್ ಈ ಕಡೆಂದ್ ಇಡ್ಲಿ.
ಇಲ್ಲಿ ನೋಡ್ರಿ ಒಳಗಡೆ ಒಳಕಲ್ ಪೂಜೆ ಏನು ಮಾಡ್ತಾರಲ್ಲ, ಅಲ್ಲಿನೂ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಾಕತ್ತೀವಿ. ಹೊರಗಡೆ ಸುಮ್ ಜಸ್ಟ್ ಬಂದವ್ರು ಎಲ್ಲರೂ ನೋಡ್ತಾರೆ, ಆಮೇಲೆ ಫೋಟೋ ಅದು ತಕ್ಕೋತಾರಂತ ಹೊರಗಡೆ ಮಾಡೀವಿ. ಒಳಕಲ್ ಪೂಜೆದು ಒಳಗೆ ಮಾಡ್ತಾರೆ, ಹಾಗಾಗಿ ಅಲ್ಲಿ ಸುಮ್ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಾಕತ್ತೀವಿ. ಈಗ ಆಲ್ಮೋಸ್ಟ್ ಎಲ್ಲ ಡೆಕೋರೇಷನ್ ಕಂಪ್ಲೀಟ್ ಆಗೈತಿ. ನಮ್ಮ ಪಾಪುಗೆ ಮನೆ ಒಳಗೆ ಮನ್ಗಿಸ್ ಬಂದು ನೋಡ್ರಿ, ಅವ್ರ ಪಪ್ಪ ಇದ್ದರು. ಸೊ ಇವಾಗ ಅವನು ಬರ್ತಾನ, ಬರೋ ಮುಂದೆ ಕರ್ಕೊಂಬಾ ಅಂತ ಹೇಳೀನಿ. ಬಂದಮೇಲೆ ಏನೂ ಕೆಲಸ ಆಗಲ್ಲ ನೋಡ್ರಿ, ಹಾಗಾಗಿ ಎಲ್ಲ ಜಲ್ದಿ ಮುಗಿಸ್ಕೊಂಬಿಟ್ವಿ. ಎಲ್ಲನೂ ಡೆಕೋರೇಷನ್ ಕಂಪ್ಲೀಟ್ ಆಗೈತಿ. ಈಗ ಮನೆಗೆ ಹೋಗಿ ನಮ್ಮ ಮಾಮಿಯವ್ರ ಮನೆಗೆ ಹೋಗಿ ರೆಡಿ ಅದು ಆಗ್ತೀವಿ. ಇಲ್ಲಿ ನೋಡ್ರಿ ದಂಡಿ ಕಟ್ಟಾಕತ್ತಾರ.
असं गाठ धराव किती.
ಎರಡು ಥರ ಕಟ್ಟಾತೇವು.
ಅಸಲು ಲಾಂಬಸ್ ಕಾಣಿಸುತ್ತ.
ಈ ಜ್ಯೋತಿ ಇದು ಹಳೆ ಮಾಡಲ್, ಇದು ಹಳೆ ಮಾಡಲ್. ಮೊದ್ಲಿನವರೆಲ್ಲ ಹಂಗೆ ಕಟ್ತಿದ್ರು, ನನಗೆ ಬರಂಗೇ ಇಲ್ಲ. ಬರಲ್ಲ ಇದು. ನೋಡಿದ್ರೆ ಬರ್ತದ, ನಾ ಕಟ್ಟಿಲ್ಲ ಒಮ್ಮೆ. ಮುತ್ತೈದರಿಗೆಲ್ಲ ಇವು. ಜ್ಯೋತಿದ ಗಂಟು ಹಾಕಿ ಕಟ್ಟಾತ, ಉಲ್ಟಾ ಕಟ್ತಾಳ ಆಕಿ.
ಆಮೇಲೆ ಸೀದಾ ಮಾಡುದು.
ತೋರ್ಸು.
ಒಂದ್ ಗುಲಾಬಿ ಹೂ ಹಾಕ್ಬೇಕಲ್ಲ ಅಲ್ವಾ?
ಸೇಮ್ ಹಂಗೆ ಐತಿ.
ಮತ್ತೆ ಲೈಟ್ ಹಾಕ್ತೈತಿ ಬಸತ್.
ಮುತ್ತೈದರಿಗೆ ರೀ.
ಎಲ್ಲಿ ಮಕ್ಳಿಗೆ ಹಾಕ್ಬೇಕಿತ್ತು.
ಪಾಪು ನೋಡ್ರಿ. Hi friends, hi ಅನ್, ಹಾಯ್ ಅನ್, ಹಾಯ್ ಅನ್. ನಮ್ಮ ಪಾಪು ಈಗ ಎದ್ದು ಬಂದಾನ್ರಿ.
ಇಲ್ಲ, ಮಾತಾಡೋದು ಚಂದ ಹೇಳಬೇಕು ಅವ್ರಿಗೆ, ನಾವು ಮಾಡೋರಿಗೆ ಮಾಡ್ಬೇಕು ನೋಡ್ರಿ.
ಹಾಯ್.
ಹೇಗೆ ವೇದ?
ಡಾಕ್ಟರ್ ಮೇಡಮ್ ಅವ್ರ ಏನ ಹೋಳಿಗೆ ಇದು ಕಣಕಲ್ರಿ ತಿರ್ವಾಕತ್ತಾರ.
ಕಣಕಲ್ಲ.
ಹೂರ್ಣ, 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 ಹೌದು.
ಒಂದ್ ಕೈಲಿ ಅರ್ವಿ ಅರ್ವಿ ಹಿಡಿವಿದ ಸುಟ್ಟು.
ಸೊಕಾಸ ಉಳಿತು.
ಇಲ್ಲ, ಇದು ಬಗೋನಿ ಹಿಡಿದು ಹಿಂಗ್ ತಿರ್ಗಾಡ ಗಾವತ್ತದ.
ತಂಗಿ, ತಂಗಿ ರೀ.
ಹುಂಚಿಕಾಯಿ ಹುಂಚಿಕಾಯಿ ಡಬ್ಬೆ ಹುಂಚಿಕಾಯಿ.
ಯಾವ ಡಬ್ಬ ಐತಿ?
ಅಂಕಲ್ ಎಲ್ಲ ಗಡಬಡ ಗಡಬಡ ಮಾಡ್ತಾರಲ್ಲ, ಪಟ ಪಟ ಇಷ್ಟೊತ್ತನ ಎಲ್ಲ ಆಗಿತ್ತು.
ಓಮ. ಅವನಿಗೆ ಎಬ್ಸ್ಕೊಂಡ್ ಬಂದಾರ್ರಿ ಅವ್ರು. ಇನ್ನ ಮಕ್ಕೊಂಡಿದ್ದಾತ, ಅವ್ರು ಹೋಗ್ಬೇಕಲ್ರಿ ಅವ್ರ ಕೆಲ್ಸಕ್ಕೆ. ಕಟ್ಟಾಕತ್ತಿದ್ರಿ.
A few moments later.
ನೋಡ್ರಿ, ನಾವು ಒಳಕಲ್ ಪೂಜೆಗೆ ಫೈನಲಿ ಈ ರೀತಿಯಾಗಿ ರೆಡಿ ಆಗಿವಿ. ಎಲ್ಲರೂ ಇಳಕಲ್ ಸೀರೆ ಹಾಕೊಂಡು, ಎಲ್ಲಾರು ನೋಡ್ರಿ ಇಳಕಲ್ ಸೀರೆ ಹಾಕೊಂತಾರ. ವರ್ಷಕ್ಕ ನೋಡ್ರಿ, ಎಲ್ಲಾರು ರೆಡಿ ಆಗ್ಯಾರ. ಇಲ್ಲಿ ಜ್ಯೋತಿ ಫೋಟೋಶೂಟ್ ನಡ್ದದ. ವೈಷ್ಣವಿ ಮದುಮಗಳ, ಹೊಸ ಮದುಮಗಳದಾವ ನೋಡ್ರಿ ಇಲ್ಲಿ. ಎಲ್ಲ ರೆಡಿ ಆಗ್ಯಾರ. ಸೊ ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಒಬ್ಬೊಬ್ರಿ. ಪಾಳಿ ಹತ್ತೈತ್ರಿ ಇಲ್ಲಿ ಫೋಟೋ ತೆಗೆಸ್ಕೊಳಕ್. ಫೋಟೋಗ್ರಾಫರ್ ಇವರೇ ರೀ. ಡಾಕ್ಟರ್ ವೇದ ಹೋಗಿ ಫೋಟೋಗ್ರಾಫರ್ ಮಾಡ್ಯಾರ.
ಚಂದ ತೆಗಿತಾಳ ಆಕಿ. ಆಕಿನ ಫೋನ ಚಲೋ ಬರ್ತಾವ ಅಂತೇಳಿ ಆಕಿ ಕಡೆನೇ ತೆಗಿಸ್ತೀವಿ ನೋಡ್ರಿ ನಾವು.
ಮತ್ತೆ ಬಾಂಡೆ.
ಪಾಪು, ಹಾಯ್ ಮಾಡು. ಇಲ್ಲಿ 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 ಹಾಯ್ ನೋಡ್ರಿ. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ನೋಡ್ರಿ, ಉಮ್ಮ ಕೊಡತ್ತಾನ್ರಿ. ನೋಡ್ರಿ, ಪಾಪು ರೆಡಿ ಆಗ್ಯಾನ. ಹಾಯ್ ಫ್ರೆಂಡ್ಸ್, ಹಾಯ್. ನೋಡ್ರಿ, ಈಗ ಇನ್ನೊಬ್ರು ಮಾಮಿ ಮನೆಗೆ ಬಂದೀವಿ ಇಲ್ಲಿ. ಈಗ ರೆಡಿ ಆಗಿವಿ ಎಲ್ಲಾರು. ಈಗ ರೆಡಿ ಆಗಿವಿ, ಆ ಕಡೆ ಹೋಗ್ತೀವಿ. ಸೊ ಬರ್ರಿ, ಇವತ್ತು ಅಂತರ್ಗಂಬ ಪೂಜೆ ಅದು ಎಲ್ಲಾನು ಶೇರ್ ಮಾಡ್ಕೋತೀನಿ. ಅವನೇ ಮಾತಾಡತ್ತ ನಿಮ್ಮ ಜೊತೆ. ಇಲ್ಲಿ ನೋಡ್ರಿ ಬ್ರೋ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಬ್ರೋ. ಹಾಯ್.
ಹಾಯ್.
ಶಿಣೆ, ನೀ ಮಾಡು.
ಎಲ್ಲಾರು ಆರಾಮದಿರಿ?
ಹಾಯ್ ಮಾಡ್ರಿ ಎಲ್ಲಾರು. ವಾಸ್ತವ ಬಂದಾನ ಊರಿಂದ, ಬೆಂಗಳೂರಿಂದ. ಇವ್ರದ್ದು ಫ್ಲೈಟ್ ಈಗ ಬಂತು. ಎಲ್ಲ ವಿಡಿಯೋನಾಗ ಇರ್ತದ ಅಂತನೋ.
ಓ ಹೇಮಾತಾಯಿ, ಇಲ್ಲ.
ನೀವು ತೋರ್.
ಓಕೆ ಫ್ರೆಂಡ್ಸ್, ನೋಡ್ರಿ, ಡೆಕೋರೇಷನ್ ಅದು ಕಂಪ್ಲೀಟ್ ಮಾಡಿ ನಾವೆಲ್ಲರೂ ಮನೆಗೆ ಹೋಗಿ ರೆಡಿಯಾಗಿ ವಾಪಸ್ ಬಂದ್ವಿ. ಈಗ ನೋಡ್ರಿ, ಎಲ್ಲರೂ ಕೂಡಿ ಹನುಮಾನ್ ದೇವ್ರ ಗುಡಿಗೆ ಹೋಗ್ತೀವಿ. ಹೋಗಿ ಬರಾನ ಹಂದ್ರಗಂಬ ಪೂಜೆ, ಆಮೇಲೆ ಮುತ್ತೈದರಿಗೆ ಹಾಕ್ತಾರೆ, ಮತ್ತು ಬಳಿ ಶಾಸ್ತ್ರ ಎಲ್ಲನೂ ಐತಿ. ಅದನ್ನೆಲ್ಲ ನಾನು ಪಾರ್ಟ್ 2 ಒಳಗೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ಇದೆ, ಭಾಳ ಲಾಂಗ್ ವಿಡಿಯೋ ಆಗೈತೆ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಮತ್ತು ಈಗ ಮದ್ವೆ ನಡ್ದದ, ಹಾಗಾಗಿ ಸ್ವಲ್ಪ ವಿಡಿಯೋ ಲೇಟಾಗಿ ಬರ್ತದೆ. ಎಲ್ರಿಗೂ ಸಾರಿ ಕೇಳ್ತೀನಿ. ಆದಷ್ಟು ಜಲ್ದಿ ವಿಡಿಯೋ ಎಲ್ಲ ಹಾಕಕ್ಕೆ ಟ್ರೈ ಮಾಡ್ತೀನಂತ. ಓಕೆ ಫ್ರೆಂಡ್ಸ್, ಸಿಗೋಣ ಆದಷ್ಟು ಜಲ್ದಿ ಇನ್ನೂ ಹೊಸ ವಿಡಿಯೋ ಜೊತೆ, ಪಾರ್ಟ್ 2 ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching, bye.